ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈಚೆ ಕಲಾವತಿ ಅಳ್ತಿರ್ತಾರೆ. ಅಜ್ಜಿ ಬಂದು ಕಲಾ ಅಂತಾರೆ, ಅತ್ತೆ ಈ ಶ್ರೀಕಂಠು ನಿಜವಾಗ್ಲೂ ಮನುಷ್ಯನ ಅತ್ತೆ? ಪಾಪ ಅಮ್ಮುಗೆ ಹೇಗೆಲ್ಲ ಹೊಡೆದ, ನಂದಣ್ಣಂಗೂ ಹೊಡೆದ್ಬಿಟ್ನಲ್ಲ ಅತ್ತೆ, ಅಲ್ಲ ಏನಾಗಿದೆ ಇವನಿಗೆ ಅಂತಾರೆ ಕಲಾ. ನನ್ನ ಮಕ್ಕಳು ಇಬ್ಬರು ದ್ವೇಷ ದ್ವೇಷ ಅಂತ ತುಂಬಿಕೊಂಡು ಆ ಶ್ರೀಕಂಠನ ಕಣ ಕಣದಲ್ಲೂ ದ್ವೇಷ ತುಂಬ್ಕೊಂಡು ಬಿಟ್ಟಿದೆ, ಅದಕ್ಕೆ ಅವನು ಮೃಗ ಆಗಿಬಿಟ್ಟಿದ್ದಾನೆ. ನನ್ನ ಮಗ ಬದಲಾಗ್ತಿದ್ದಾನೆ ಅಂತ ನನಗೊಂಚೂರು ಸಮಾಧಾನ ಇತ್ತು. ಮತ್ತೆ ಇವತ್ತು ಶ್ರೀಕಂಠು ಸೂರ್ಯನಲ್ಲಿರೋ ದ್ವೇಷನ ಹೊಡೆದು ಎಬ್ಬಿಸ್ಬಿಟ್ಟ, ಎಲ್ಲ ಹಾಳು ಮಾಡಿಬಿಟ್ಟ ಅಂತಾರೆ ಅಜ್ಜಿ. ಅತ್ತೆ ಅಮೂಲ್ಯ ನನ್ನ ಹತ್ರ ಎಷ್ಟು ಮಾತಾಡೋಕೆ ಪ್ರಯತ್ನ ಪಟ್ಟರು, ನಾನು ಅವಳ ಮೇಲೆ ಸಿಟ್ಟಿಂದ ಒಂದೂ ಮಾತಾಡಿರಲಿಲ್ಲ ಅತ್ತೆ. ಆದರೆ ಇವತ್ತು ನನ್ನನ್ನು ಮನೆಯೊಳಗೆ ಕರ್ಕೊಂಡು ಬಂದು ಎಷ್ಟೆಲ್ಲ ಆರೈಕೆ ಮಾಡಿದ್ಲು ಅಮ್ಮು, ಒಂದೇ ಒಂದು ಸಲ ಮಾತಾಡು ಅಮ್ಮ ಅಂತ ಬೇಡ್ಕೊಂಡ್ಲು ಅತ್ತೆ. ನನ್ನ ಮನಸ್ಸೇ ಕರಗಲಿಲ್ಲ, ನಾನು ಕಲ್ಲು ಮಾಡಿಕೊಂಡೇ ಇದ್ದೆ. ಆದರೆ ಈ ಶ್ರೀಕಂಠು ಬಂದು ಹೇಗೆಲ್ಲ ಮಾಡಿಬಿಟ್ನಲ್ಲ ಅತ್ತೆ, ನಾನು ಅಮೂಲ್ಯನ ಮೊದಲೇ ಕಳಿಸ್ಬೇಕಾಗಿತ್ತು, ನೋಡಿ ಈಗ ಎಷ್ಟೆಲ್ಲ ದೊಡ್ಡ ಗಲಾಟೆ ಆಯಿತು ಅಂತಾರೆ ಕಲಾ. ಮಗಳು ಮದುವೆಯಾಗಿ ಮೊದಲನೇ ಸಲ ಮನೆಗೆ ಬಂದಾಗ ಹೊಡ್ಸ್ಕೊಂಡು ಹೋಗೋ ಹಾಗಾಯಿತು. ಹೆಣ್ಣು ಎಲ್ಲನೂ ತಡ್ಕೋತಾಳೆ, ಆದರೆ ತನ್ನ ಕರುಳು ಬಳ್ಳಿಗೆ ನೋವಾದರೆ ಮಾತ್ರ ತಡ್ಕೊಳ್ಳಲ್ಲ. ಇಷ್ಟು ದಿನ ಅಮ್ಮು ಬಂದು ಎಷ್ಟು ಕೇಳ್ಕೊಂಡ್ರು ನೀನು ಮಾತಾಡಿಸ್ತಾನೆ ಇರಲಿಲ್ಲ, ಇನ್ನು ಅವಳು ನಮ್ಮ ಕಡೆ ನೋಡ್ತಾಳ, ನೀನು ಮಾತಾಡಿಸ್ಬೇಕು ಅಂದರೂ ಆಗಲ್ಲ ಕಣೆ ಅಂತಾರೆ ಅಜ್ಜಿ. ನನಗೇನು ಅವಳ ಜೊತೆ ಮಾತಾಡಿಸ್ಬೇಕು ಅನಿಸ್ಲಿಲ್ಲ, ಆದರೆ ಮೊದಲನೇ ಸಲ ತವ್ರ ಮನೆಗೆ ಬಂದಾಗ ಹೊಡ್ಸ್ಕೊಂಡು ಹೋದ್ಲಲ್ಲ, ಸ್ವಲ್ಪ ನೋವಾಯಿತು. ಎಷ್ಟೇ ಆದರೂ ನಾನು ಹೆತ್ತ ಮಗಳು ಅಲ್ವಾ ಅಂತಾರೆ ಕಲಾ. ನೀನೇನು ಯೋಚನೆ ಮಾಡಬೇಡಮ್ಮ, ಗಿರಿಜಾ ಇದ್ದಾಳಲ್ಲ, ನೀನು ಅವಳು ಪಕ್ಕದಲ್ಲಿ ಕೂತ್ಕೊಂಡು ಹೇಗೆ ಆರೈಕೆ ಮಾಡ್ತಿದ್ದೆ ಹಾಗೆ ಅವಳು ಆರೈಕೆ ಮಾಡ್ತಾಳೆ, ನಿನಗೆ ಗಿರಿಜಾ ಮೇಲೆ ನಂಬಿಕೆ ಇದೆ ತಾನೆ ಅಂತಾರೆ ಅಜ್ಜಿ. ಇದೆ ಅತ್ತೆ ಅಂತಾರೆ ಕಲಾ. ಹಾಗಿದ್ರೆ ಸಮಾಧಾನವಾಗಿರು ಅಂತಾರೆ ಅಜ್ಜಿ. ಈಚೆ ರಕ್ಷಾ ಅಳ್ತಾ, ಆ shrikanta ನಮ್ಮಪ್ಪಂಗೆ ಹೇಗೆ ಹೊಡಿತಾನೆ, ಅವನೇನು ಮನುಷ್ಯನ ಮೃಗನ ಅಂತಿರುವಾಗ ವಲ್ಲಭ ಫೋನಲ್ಲಿ ಮಾತಾಡ್ತಾ ಅಲ್ಲಿಗೆ ಬರ್ತಾನೆ. ಆಗ ರಕ್ಷಾ ಕಣ್ಣೀರನ್ನು ಒರೆಸ್ಕೊಂಡು ಅಲ್ಲಿಂದ ಎದ್ದು ಈಚೆ ಬರ್ತಾಳೆ. ವಲ್ಲಭ ಕಾಲ್ ಕಟ್ ಮಾಡಿ ಬಂದು, ರಕ್ಷಾ ಯಾಕೆ ಅಳ್ತಿದ್ಯಾ ಅಂತಾನೆ. ನಾನಾ ನಾನು ಅಳ್ತಿರ್ಲಿಲ್ಲಪ್ಪ ಅಂತಾಳೆ ರಕ್ಷಾ. ಸುಮ್ಮನೆ ಯಾಕೆ ಸುಳ್ಳು ಹೇಳ್ತೀಯಾ, ನಿನ್ನ ಕಣ್ಣಂಚಲ್ಲಿ ಹಾಗೆ ಕಣ್ಣೀರಿದೆ, ಏನಕ್ಕೆ ಅಳ್ತಿದ್ಯಾ ಹೇಳು ಅಂತಾನೆ ವಲ್ಲಭ. ಆಗ ಕೇಶವ ಬಂದು, ವಲ್ಲಭ ಏನು ಆಯಿತು, ತಂಗಿನ ಇಂಟ್ರೋಗೇಷನ್ ಮಾಡ್ತೀಯೇನೋ ಅಂತಾನೆ. ಅಣ್ಣ ಒಬ್ಬಳೇ ಕೂತ್ಕೊಂಡು ಅಳ್ತಿದ್ಲು, ನಾನು ನೋಡಿದ ತಕ್ಷಣ ಕಣ್ಣೀರು ಒರೆಸ್ಕೊಂಡು ಎದ್ದು ಹೋದ್ಲು, ಯಾಕಂತ ಕೇಳಿದರೆ ಏನು ಮಾತಾಡ್ತಾನೆ ಇಲ್ಲ ಅಂತಾನೆ ವಲ್ಲಭ. ರಕ್ಷಾ ಏನಾಯಿತು, ಏನಾದರೂ ಪ್ರಾಬ್ಲಮಾ ಅಂತಾನೆ ಕೇಶವ. ಆಗ ಮಾಧವನು ಬರ್ತಾನೆ. ಇಲ್ಲ ಅಂತ ರಕ್ಷಾ ತಲೆ ಅಲ್ಲಾಡಿಸ್ತಾಳೆ. ಹೇಳು ರಕ್ಷಾ, ಏನಿದ್ರು ನಿಮ್ಮ ಅಣ್ಣಂದಿರ ಹತ್ರ ಹೇಳ್ಬೋದಲ್ವಾ ಅಂತಾನೆ madhava. ಏಯ್ ನೀನು ಯಾರನ್ನಾದರೂ ಲವ್ ಗಿವ್ ಅಂತ ವಲ್ಲಭ, ಛೇ ಅದೆಲ್ಲ ಏನೂ ಇಲ್ಲ ಅಣ್ಣ ಅಂತಾಳೆ ರಕ್ಷಾ. ಮತ್ತೇನು ನಿನ್ನ ಪ್ರಾಬ್ಲಮ್ಮು, ಈ ಥರ ಎಲ್ಲ ಹಿತ್ತಲಲ್ಲಿ ನಿಂತ್ಕೊಂಡು ಅಳ್ತಿದ್ಯಲ್ಲ ಏನಾಯಿತು ಅಂತಾನೆ ವಲ್ಲಭ. ಆ ವಿಷಯನ ನಿಮಗೆ ಹೇಳಬಾರ್ದು ಅಂತ ಅಪ್ಪ ಹೇಳಿದ್ದಾರೆ ಅಂತಾಳೆ ರಕ್ಷಾ. ಏನು ನಮಗೆ ಹೇಳಬಾರ್ದು ಅಂತ ಅಪ್ಪ ಹೇಳಿದಾರಾ ಅಂತಾನೆ madhava. ನಮ್ಮ ಮೂರು ಜನರಿಂದ ವಿಷಯ ಮುಚ್ಚಿಡ್ತಿದ್ದಾರೆ ಅಂದರೆ ಆ ವಿಷಯ ಸೀರಿಯಸ್ ಆಗಿದೆ, ಏನು ವಿಷಯ ಹೇಳು, ನಮಗೆ ಗೊತ್ತಾಗೋವರೆಗೂ ನಾವು ಬಿಡಲ್ಲ ಅಂತಾನೆ ಕೇಶವ. ಅದು ಏನಂದರೆ ಆ ಅಮೂಲ್ಯ ಅಮ್ಮನ ಹತ್ರ ಮಾತಾಡಬೇಕು ಅಂತ ಸೂರ್ಯಕಾಂತ್ ಮನೆಗೆ ಹೋಗಿದ್ಲು. ಆಗ ಶ್ರೀಕಂಠು ಅವಳ ಜುಟ್ಟು ಹಿಡಿದು ಹೊಡೆದು ಮನೆಯಿಂದ ತಳ್ಳೋಕೆ ನೋಡಿದಾಗ ಅಪ್ಪ ಅದನ್ನು ತಡೆಯೋಕೆ ಹೋದರು. ಆಗ ಆ shrikanta ಅಪ್ಪನ ಮೇಲೇ ಕೈ ಮಾಡಿಬಿಟ್ಟ ಅಣ್ಣ ಅಂತಾಳೆ ರಕ್ಷಾ. ಏನು ಹೇಳ್ತಿದ್ಯಾ ರಕ್ಷಾ, ಆ shrikanta ನಮ್ಮಪ್ಪಂಗೆ ಹೊಡೆದ್ನ ಅಂತಾನೆ ಕೇಶವ. ಯಾಕೆ ಈ ವಿಷಯ ನಮಗೆ ಯಾಕೆ ಹೇಳಲಿಲ್ಲ ಅಂತಾನೆ ವಲ್ಲಭ. ಈ ವಿಷಯ ನಿಮ್ಗೆ ಹೇಳಿದರೆ ಇನ್ನೂ ದೊಡ್ಡ ಅನಾಹುತ ಮಾಡ್ತೀರಾ ಅಂತ ಅಪ್ಪ ಹೇಳಬಾರ್ದು ಅಂದರು, ಅದಕ್ಕೆ ಸುಮ್ಮನಾದೆ. ಆದರೆ ನಿನ್ನೆಯಿಂದ ನನಗೆ ಸಮಾಧಾನನೇ ಇಲ್ಲ ಅಣ್ಣ. ಆ ಶ್ರೀಕಂಠನ ನಾನೇ ಸಾಯಿಸ್ಬಿಡೋಣ ಅನ್ನಿಸ್ತಿದೆ. ನಿಮ್ಮ ಹತ್ರ ಹೇಳಿದರೆ ನೀವೇನು ಮಾಡ್ತೀರಾ ಅಂತ ಭಯಪಟ್ಟೆ ಅಂತಾಳೆ ರಕ್ಷಾ. ಇವತ್ತು ಸತ್ತ ನನ್ನ ಮಗ ಅವನು ಅಂತ ವಲ್ಲಭ ಹೇಳಿ ಅಲ್ಲಿಂದ ಹೊರಡ್ತಾನೆ. ಕೇಶವನು ಹೊರಡ್ತಾನೆ. ಕೇಶವ, ಚಿಕ್ಕು ನನ್ನ ಮಾತು ಕೇಳಿ ಅಂತಾನೆ madhava. ಯಾಕಣ್ಣ ನಮ್ಮನ್ನು ತಡೀತಿದ್ಯಾ? ನೀನು ಅಪ್ಪನ ಥರ ಶಾಂತಿ ಪಾಠ ಹೇಳೋಕೆ ಹೊರಟಿದ್ಯಾ? ನೀನು ಇವತ್ತು ಏನೇ ಪಾಠ ಹೇಳಿದರೂ ಕೇಳೋ ಪರಿಸ್ಥಿತಿನಲ್ಲಿ ನಾವಿಲ್ಲ ಅಂತಾನೆ ಕೇಶವ. ಅವನು ನನ್ನ ಮೇಲೆ ಕೈ ಮಾಡಿದಾಗ ಸುಮ್ಮನೆ ಇದ್ದೆ ಅಣ್ಣ, ಇವಾಗ ಕೈ ಮಾಡಿರೋದು ಅಪ್ಪನ ಮೇಲೆ. ನೀನು ಸುಮ್ಮನೆ ಇದ್ದರೂ ನಾನು ಕೇಶವಣ್ಣ ಅವನು ಒಂದು ಗತಿ ಕಾಣಿಸ್ತೀವಿ ಅಂತಾನೆ ವಲ್ಲಭ. ಇಷ್ಟು ದಿನ ಅಪ್ಪನಿಗೋಸ್ಕರ ಇಷ್ಟೊಂದು ತಾಳ್ಮೆ ಇತ್ತು, ಅದೇ ಅಪ್ಪಂಗೆ ಹಿಂಗೆ ಮಾಡಿದ ಅಂದಮೇಲೆ ನರಸಿಂಹಂಗೆ ಕೋಪ ಬರದೇ ಇರುತ್ತಾ? ಹೊಡೆದಿರೋ ಒಂದು ಏಟಿಗೂ ನೂರರಷ್ಟು ಬೆಲೆ ಕಟ್ಟಬೇಕು ಅಂತ ಮಾಧವನು ಅಲ್ಲಿಂದ ಹೊರಡ್ತಾನೆ. ನಂತರ ಕೇಶವ, ವಲ್ಲಭ ಮೂರು ಜನ ಅಲ್ಲಿಂದ ಹೋಗ್ತಾರೆ. ಈಚೆ ಸೂರ್ಯಕಾಂತ್, ಚಂದ್ರಕಾಂತ್ ಡ್ರಿಂಕ್ಸ್ ಮಾಡೋಕೆ ಕೂತಿರ್ತಾರೆ. ಚಂದ್ರು, ಈಗ ಸ್ವಲ್ಪ ತಗೊಳ್ಳೋಣ, ರಾತ್ರಿ ಫುಲ್ ಪಾರ್ಟಿ ಮಾಡೋಣ ಅಂತಾರೆ ಸೂರ್ಯಕಾಂತ್. ಅಣ್ಣ, ಈಗ ಆಗ್ತಿರೋ ಖುಷಿಗೆ ಎಷ್ಟಿದ್ರೂ ಸಾಲಲ್ಲ ಕಣೋ, ಚೆಸ್ ಅಂತ ಕುಡಿತಾನೆ ಚಂದ್ರಕಾಂತ್. ಆದರೂ ಚಂದ್ರು, ಆ shrikanta nandanಗೆ ಹೊಡಿಬೇಕಾದ್ರೆ ನಾವು ಅಲ್ಲಿರಬೇಕಾಗಿತ್ತು ಅಂತಾರೆ ಸೂರ್ಯಕಾಂತ್. ಹೌದಣ್ಣ, ನಾವು ಆ ಸೀನ್ನ ತುಂಬ ಮಿಸ್ ಮಾಡ್ಕೊಂಡ್ಬಿಟ್ವಿ ಅಂತಾರೆ ಚಂದ್ರಕಾಂತ್. ಆಗ ಕಲಾವತಿ ಮತ್ತು ಅಜ್ಜಿ ಅವರಿಬ್ಬರನ್ನ ನೋಡ್ತಾರೆ. ಎಂಥ ಕಲಜನ ಇವರು, shrikanta ಮಾಡಿರೋ ತಪ್ಪು ತಪ್ಪೇ ಅನ್ನಿಸ್ತಿಲ್ವಲ್ಲ ಇವರಿಗೆ, ಕುಡಿತಾ ಕೂತಿದ್ದಾರೆ ನೋಡು. shrikanta ಅಂತ ದಿನ ದಿನೇ ಹಾಳಾಗ್ತಿದ್ದಾನೆ, ಅವನ ಭವಿಷ್ಯ ನೆನೆಸ್ಕೊಂಡ್ರೆ ನನಗೆ ಚಿಂತೆ ಆಗ್ತಿದೆ ಕಣೆ ಅಂತ ಅಜ್ಜಿ ಹೇಳ್ತಾರೆ. ನಿಮ್ಮಿಬ್ಬರು ಮಕ್ಕಳು ಬೆಳೆಸಿದ ದ್ವೇಷದ ನೆರಳಲ್ಲಿ ಅಲ್ವಾ shrikanta ಬೆಳೀತಾ ಇರೋದು, ಇವ್ರ ಥರನೇ ಅವನು, ನಾವು ಯಾರಿಗೂ ಬುದ್ಧಿ ಹೇಳೋಕ್ಕಾಗಲ್ಲ ಅತ್ತೆ ಅಂತಾರೆ ಕಲಾ. ಅದು ಸರಿನೇ ಅಂತಾರೆ ಅಜ್ಜಿ. ಆಗ ಇಂದ್ರ ಬಿಸಿ ಬಿಸಿ ಬೋಂಡ ರೆಡಿ ಅಂತ ಚಂದ್ರಕಾಂತ್ ಸೂರ್ಯಕಾಂತ್ಗೆ ತಂದು ಕೊಡ್ತಾಳೆ. ಒಳ್ಳೆ ಕಾಂಬಿನೇಷನ್ ಅಂತಾರೆ ಸೂರ್ಯಕಾಂತ್. ಇಂದ್ರ, ನಿನ್ನ ತಲೆ ಅಂದರೆ ತಲೆ ಕಣೆ, ಒಳ್ಳೆ ಟೈಮ್ಗೆ ತಂದಿದ್ಯಾ ಅಂತಾರೆ ಚಂದ್ರಕಾಂತ್. ನಿಮ್ಮ ಪಾರ್ಟಿಲಿ ನಂದು ಒಂದು ಸಂಭ್ರಮ ಇರಲಿ ಅಂತ ಬಿಸಿ ಬಿಸಿ ಬೋಂಡ ಮಾಡ್ಕೊಂಡು ಬಂದೆ ರೀ. ನನ್ನ ಮಗ ಆ ಶತ್ರು ಮನೆಯವರನ್ನ ಹೊಡೆದು ಕಳಿಸಿದ್ದಾನೆ ಅಂದರೆ ನನಗೂ ಒಂದು ರೀತಿ ಖುಷಿ ಹೆಮ್ಮೆನೇ ಅಲ್ವಾ, ಆದರೆ ಅವನು ಹೊಡೆದಿದ್ದು ನಾವು ನೋಡೋಕ್ಕಾಗಿಲ್ಲ ಅಂತ ಸ್ವಲ್ಪ ಬೇಜಾರಿದೆ ಅಂತಾಳೆ ಇಂದಿರಾ. ಅದಕ್ಕೇನಂತೆ, ಇನ್ನೊಂದು ಸಲ ನಿನ್ನ ಮಗನ ಹತ್ರ nandanಗೆ ಸರಿಯಾಗಿ ಬಿಡೋಕೆ ಹೇಳು, ನಾವು ಎಲ್ಲ ನೋಡೋಣ ಅಂತೆ ಅಂತಾರೆ ಚಂದ್ರಕಾಂತ್. ಅದನ್ನು ಕೇಳಿಸ್ಕೊಂಡು ಅಜ್ಜಿ ಛೀ ಅಂತಾರೆ. ಅತ್ತೆ ಕೋಪ ಮಾಡ್ಕೋಬೇಡಿ, ಇಲ್ಲಿ ನಮ್ಮ ಯಾವ ಭಾವನೆಗೂ ಬೆಲೆ ಇಲ್ಲ, ಬೆಲೆ ಇರೋದು ದ್ವೇಷ ಕಾದಾಟಕ್ಕೆ ಅಷ್ಟೇ ಅಂತಾರೆ ಕಲಾವತಿ. ಇಷ್ಟು ದಿನ ನನ್ನ ಮಗಳು ನಮ್ಮನ್ನೆಲ್ಲ ಬಿಟ್ಟು ಹೋದ್ಲು, ನಮ್ಮ ಮರ್ಯಾದೆ ತೆಗೆದ್ಲು ಅಂತ ಬೇಜಾರಲ್ಲಿ ನೋವಲ್ಲಿ ಕುಡಿತಿದ್ದೆ, ಈಗ ತುಂಬ ಸಂತೋಷದಿಂದ ಕುಡಿತಿದ್ದೀನಿ ಅಂತಾರೆ ಸೂರ್ಯಕಾಂತ್. ನಾವು ಒಂದು ಸಮಾಧಾನ ಪಡ್ಕೋಬೇಕು ಕಲಾ, ಅಮೂಲ್ಯ ಮನೆಗೆ ಬಂದಾಗ ನಿನ್ನ ಗಂಡ ಇರಲಿಲ್ಲ, ಅವನೇನಾದರೂ ಅಮೂಲ್ಯನ ನೋಡಿದರೆ ಸಿಗ್ದಾಕ್ತಿದ್ದ ಅಂತಾರೆ ಅಜ್ಜಿ. ಈಚೆ shrikanta ರೌಡಿಗಳ ಜೊತೆ ಹೊರಗಡೆ ಪಾರ್ಟಿ ಮಾಡ್ತಿರ್ತಾನೆ. ಹೀರೋ ಅಣ್ಣ ನೀವು, ಎದುರು ಮನೆ ಅಂಕಲ್ಗೆ ಹೊಡೆದಿದ್ದೀರಾ, ಸೂಪರ್ ಅಣ್ಣ ನೀವು ಅಂತಾರೆ. ಎಷ್ಟು ವರ್ಷದಿಂದ ಕಾಯ್ಕೊಂಡಿದ್ದೆ ಗೊತ್ತಾ, ಇವತ್ತು ಕರೆಕ್ಟಾಗಿ ಸಿಗ್ದ, ಅದಕ್ಕೆ ಸರಿಯಾಗಿ ಕೊಟ್ಟೆ ಅಂತಾನೆ shrikanta. ಆ ಶತ್ರು ಮನೆ ಮಕ್ಕಳು ನಿನ್ನ ಮೇಲೆ ರಿವೆಂಜ್ ತೀರಿಸ್ಕೊಂಡ್ರೆ ಅಂತಾರೆ. shrikanta ಅಂದರೆ ಏನು ಅಂದ್ಕೊಂಡಿದ್ಯಾ, ನನ್ನ ತಲೇಲಿ ಇರು ಅಂತ ನಗ್ತಾ ಇರುವಾಗ ಕೇಶವ ವಲ್ಲಭ ಬರ್ತಾರೆ. ಅಲ್ಲಿ ನೋಡ್ರೋ, ನೆಂದವ್ರ ಮನದಲ್ಲಿ ಬಂದರೆ ಬಿಟ್ಟರು ಅಂತಾನೆ shrikanta. ಬನ್ರೋ ಬನ್ರೋ ಅಂತಾನೆ. ಅಷ್ಟರಲ್ಲಿ ವಲ್ಲಭ ಕೇಶವ ಶ್ರೀಕಂಠನ ಎಳ್ಕೊಂಡು ಬಂದು ಬಿಸಾಕ್ತಾರೆ. ಆಗ ರೌಡಿಗಳು ಫೈಟ್ ಮಾಡ್ತಾರೆ. ಅವರನ್ನೆಲ್ಲ ಹೊಡೆದು ಕೇಶವ ಶ್ರೀಕಂಠನ ಕೈ ಮುರಿತಾನೆ. ರೌಡಿ ಬಂದು ಕೇಶವನ ಕಾಲಿಗೆ ಹೊಡಿತಾನೆ. ವಲ್ಲಭಂಗು ಹಿಂದಿನಿಂದ ಹೊಡಿತಾರೆ. shrikanta ಏಯ್ ಅಂತ ಬರುವಾಗ madhava ಬಂದು ಅವನ ಕುತ್ತಿಗೆನ ಹಿಡ್ಕೋತಾನೆ. ಶ ಶರ್ಟಿಂದ ಅವನ್ನ ಮೇಲೆ ಕೆಳಗೆ ಎತ್ತುತ್ತಾನೆ madhava. ರೌಡಿ ಹತ್ರ ಬಂದು ಫೈಟ್ ಮಾಡ್ತಾರೆ. ಆಗ ಮಾಧವನ್ನು ರೌಡಿಗಳು ಹೊಡೆದು ಬೀಳಿಸ್ತಾರೆ. ಏ ಏನ್ರೋ ಮೂರು ಜನ ತ್ರಿಮೂರ್ತಿಗಳು ಅಂದ್ಕೊಂಡಿದ್ದೀರಾ ನನ್ನನ್ನೇ, ಒಂದು ಹೊಡಿತೀರಾ, ಮಾಡ್ತೀನಿ ಇರು ಅಂತ ಮಾಧವಂಗೆ ದೊಣ್ಣೆಯಿಂದ ಹೊಡಿತಾರೆ. ವಲ್ಲಭ ಕೇಶವನ್ನು ರೌಡಿಗಳು ಹಿಡ್ಕೊಂಡಿರ್ತಾರೆ. ಏಯ್ shrikanta ಬಿಡು ಅವನ್ನ, ನೀನು ಉಳಿಸಲ್ಲ ಕಣೋ ಅಂತಾನೆ ವಲ್ಲಭ. ಆಗ shrikanta ದೊಣ್ಣೆಯಿಂದ ಮಾಧವನ ಕಾಲಿಗೆ ಹೊಡಿತಾನೆ. madhava ಕೂಗ್ತಾನೆ, ಬಿಡ್ರೋ ನಮ್ಮಣ್ಣನ ಅಂತಾನೆ ವಲ್ಲಭ. ಆಗ ಕೇಶವ ಸಿಟ್ಟಿಂದ ರೌಡಿಗಳನ್ನು ತಳ್ತಾನೆ. ವಲ್ಲಭ ರೌಡಿಯಿಂದ ಬಿಡಿಸ್ಕೋತಾನೆ. ನಂತರ ಶ್ರೀಕಂಠನ ಹೊಡೆದು ನಮ್ಮ ಅಪ್ಪಂಗೆ ಹೊಡೆಯೋದಲ್ಲದೆ ನಮ್ಮ ಅಣ್ಣಂಗೂ ಹೊಡಿತೇನೋ ಅಂತ ಶ್ರೀಕಂಠಂಗೆ ಕೇಶವ ವಲ್ಲಭ ಹೊಡಿತಾರೆ. ವಲ್ಲಭ ಮಾಧವನ ಹತ್ರ ಓಡಿ ಬರ್ತಾನೆ. ಇನ್ನೊಂದು ಸಲ ನಮ್ಮ ಮನೆಯವ್ರ ನೆರಳು ಮುಟ್ಟೋದಕ್ಕೆ ಪ್ರಯತ್ನ ಪಟ್ಟರು ಮುಟ್ಕೊಳ್ಳೋಕ್ಕೂ ನಿನ್ನ ಬೆರಳಿರಲ್ಲ ಅಂತಾನೆ ಕೇಶವ. ಈಚೆ ಮಾಧವಣ್ಣ ಏನೂ ಆಗಿಲ್ಲ ಅಣ್ಣ, ನೀನು ಆರಾಮಾಗೇ ಇದೆಯಾ ಅಂತಾನೆ ವಲ್ಲಭ. ಕೇಶವ ಬಂದು ಮಾಧವನ ನೋಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ನಡಿ ಅಂತ ಮಾಧವನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಈಚೆ ಶ್ರೀಕಂಠನ ರೌಡಿಗಳು ಮನೆಗೆ ಹಿಡ್ಕೊಂಡು ಕರ್ಕೊಂಡು ಬಂದು ಒಳಗೆ ಬಿಡ್ತಾರೆ. ಅಯ್ಯೋ ಶ್ರೀಕಂಠು ಏನಾಯಿತು ಅಂತ ಇಂದಿರಾ ಓಡಿ ಬರ್ತಾರೆ. ಅಜ್ಜಿ ಕಲಾವತಿನೂ ಬರ್ತಾರೆ. ಶ್ರೀಕಂಠು ಏನೋ ಇಷ್ಟೊಂದು ಗಾಯಗಳನ್ನು ಮಾಡ್ಕೊಂಡು ಬಂದಿದ್ಯಾ, ಏನಾಯಿತು ನಿನಗೆ, ಬಾವಾ ಬನ್ನಿ ಬೇಗ ಅಂತ ಇಂದಿರಾ ಕೂಗ್ತಾಳೆ. ಆಗ ಚಂದ್ರಕಾಂತ್ ಬಂದೆ ಮತ್ತು ಸೂರ್ಯಕಾಂತ್ ಬರ್ತಾರೆ. ಏನೋ ಇದೆಲ್ಲ, ಆಕ್ಸಿಡೆಂಟ್ ಆಯ್ತೇನೋ ಅಂತಾರೆ ಚಂದ್ರಕಾಂತ್. ಆ nandann ಮಕ್ಕಳು ನನಗೆ ಕೊಟ್ಟಿರೋ ಬಹುಮಾನ ಅಪ್ಪ ಅಂತಾನೆ shrikanta. shrikanta ಏನು ಹೇಳ್ತಿದ್ಯಾ ಅಂತಾರೆ ಸೂರ್ಯಕಾಂತ್. ಹೌದು ದೊಡ್ಡಪ್ಪ, ನಾನು ನಮ್ಮ ಹುಡುಗ್ರ ಜೊತೆ ಇದ್ದಾಗ ಅವರೆಲ್ಲರೂ ಬಂದು ಈ ಥರ ಹೊಡೆದಿದ್ದಾರೆ ದೊಡ್ಡಪ್ಪ ಅಂತಾನೆ shrikanta. ಅಯ್ಯೋ ಮನೆ ಹಾಳ ನನ್ನ ಮಕ್ಕಳ ಅಂತ ಚಂದ್ರಕಾಂತ್ ಹೋಗುವಾಗ ಚಂದ್ರು ಏನು ಮಾಡೋಕೆ ಹೊರಟಿದ್ಯಾ, ಸುಮ್ಮನಿರು ಅಂತಾರೆ ಅಜ್ಜಿ. ನೀನು ಸುಮ್ಮನೆ ಇರಮ್ಮ, ಆ ನಂದ ಏನೇ ಮಾಡಿದ್ರು ನಮ್ಮದೇ ತಪ್ಪು ಅಂತಿದ್ದೆ, ಈಗೇನು ಹೇಳ್ತೀಯಾ ಅಂತಾರೆ ಚಂದ್ರಕಾಂತ್. ಇದನ್ನೆಲ್ಲ ಶುರು ಮಾಡಿದ್ದು ಶ್ರೀಕಂಠನೇ ಅಲ್ವಾ, ಇವನು ನಂದನ್ನ ಹೊಡೆದಿದ್ದಕ್ಕೆ nandann ಮಕ್ಕಳು ಈ ಗತಿ ಮಾಡಿದ್ದಾರೆ ಅಂತಾರೆ ಅಜ್ಜಿ. ಅಯ್ಯೋ ನಿಮ್ಮ ಮಾತಿನ ಅರ್ಥ ಆ ಮನೆಯವರು ಸರಿ ಅಂತಾನೆ ಅರ್ಥ, ನಿಮ್ಮ ಮಾತಿಗೆ ಮೆಚ್ಚಿದೆ, ನಿಮಗೆ ಈ ಮನೆ ಮಕ್ಕಳಿಗಿಂತ ಶತ್ರು ಮನೆಯವರೇ ಹೆಚ್ಚಾದ್ರ ನೋಡೋ shrikanta, ನಿಮ್ಮ ಅಜ್ಜಿ ನೀನು ಹೊಡ್ಸ್ಕೊಂಡಿಲ್ಲ, ಹೆಣವಾಗಿ ಬಂದಿದ್ರೂ ಅಜ್ಜಿಗೆ ಬೇಜಾರಾಗ್ತಿರ್ಲಿಲ್ಲ, ಎಲ್ಲ ನನ್ನ ಕರ್ಮ ಅಂತಾಳೆ ಇಂದಿರಾ. ಇಂದಿರಾ ಅತ್ತೆ ಹೇಳಿದ್ದು ಆ ರೀತಿ ಅಲ್ಲ, ಚಂದ್ರು ಹೋಗಿ ಕೋಪದಲ್ಲಿ ಏನಾದರೂ ಅನಾಹುತ ಮಾಡಿದರೆ ನಾಳೆ ಶಿಕ್ಷೆ ಆಗೋದು ಚಂದ್ರುಗಲ್ವಾ, ಅದಕ್ಕೆ ಆ ರೀತಿ ಹೇಳಿದಾರೆ ಅತ್ತೆ ಅಷ್ಟೇ ಅಂತಾರೆ ಕಲಾವತಿ.
ಇವತ್ತು ಅದೇನಾದರೂ ಆಗಲಿ, ಅವರನ್ನು ಹುಟ್ಟಲಿಲ್ಲ ಅನ್ಸ್ಬರ್ತೀನಿ ಅಂತ ಚಂದ್ರಕಾಂತ್ ಹೋಗುವಾಗ ಅವನ ಕೈನ ಇಂದ್ರ ಹಿಡ್ಕೊಂಡು, ನನ್ನ ಹೊಟ್ಟೆಲಿ ಆಗ್ತಾ ಇರೋ ಸಂಕಟಕ್ಕೆ ಆ nandann ಮೂರು ಜನ ಮಕ್ಕಳನ್ನು ಸಾಯಿಸ್ಬಿಡಿ ಅನ್ನೋಷ್ಟು ಕೋಪ ಬರ್ತಿದೆ. ಆದರೆ ಹಾಗೆ ಮಾಡಿದರೆ ನೀವು ಜೈಲಿಗೆ ಹೋಗ್ತೀರಾ ರೀ. ಇಷ್ಟಕ್ಕೆ ನೀವ್ಯಾಕೆ ಎಲ್ಲದಕ್ಕೂ ಮುಂದೆ ಹೋಗಬೇಕು? ನೋಡಿ ಭಾವ ಹೇಗೆ ನಿಂತಿದ್ದಾರೆ ಅಂತ. ಇದಕ್ಕೆಲ್ಲ ಕಾರಣ ಭಾವನ ಮಗಳು ಅಮ್ಮು ತಾನೇ. ಅವರೇ ಸುಮ್ಮನೆ ಇರಬೇಕಾದ್ರೆ ನಿಮಗೆ ರೀ ತಲೆ ಕೆಡ್ಸ್ಕೊತೀರಾ ಅಂತಾಳೆ ಇಂದಿರಾ. ಬಿಡೆ ಕೈನ, ಅಣ್ಣನ ಪರವಾಗಿ ನಾನೇ ಹೋಗ್ತೀನಿ ಅನ್ಕೋ. ಇವತ್ತು ಯಾರೇ ಏನಂದರೂ ಆ ನನ್ನ ಮಕ್ಕಳನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು ಅಂತಾರೆ ಚಂದ್ರು. ಎಲ್ಲ ಟೈಮಲ್ಲೂ ಪೌರುಷ ತೋರಿಸೋದು ಮುಖ್ಯ ಅಲ್ಲ, ಬುದ್ಧಿವಂತಿಕೆಯಿಂದನೂ ನಡ್ಕೋಬೇಕಾಗುತ್ತೆ ಅಂತಾರೆ ಸೂರ್ಯಕಾಂತ್. ಆದರೆ nandann ಮಕ್ಕಳನ್ನ ಸುಮ್ಮನೆ ಬಿಡಬೇಕಾ ಅಂತಾರೆ ಚಂದ್ರಕಾಂತ್. ನಮಗೂ ಅಂತ ಟೈಮ್ ಬರುತ್ತೆ, ಅದಕ್ಕೋಸ್ಕರ ಕಾಯ್ತಾ ಇರಬೇಕು. ನನಗೂ ನಿನ್ನಷ್ಟೇ ಕೋಪ ಬರ್ತಿದೆ, ಆದರೆ ತಡ್ಕೊಂಡಿದ್ದೀನಿ, ನೀನು ತಡ್ಕೋ, ಸಮಯ ಬಂದಾಗ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತಾರೆ ಸೂರ್ಯಕಾಂತ್. ಈಚೆ ಗಿರಿಜಾ ಮನೇಲಿ ಪಕ್ಕದ ಮನೆ ಹೆಂಗಸ್ರ ಹತ್ರ ಎಲ್ಲ ಬೇಗ ಬೇಗ ಆಗೋಯ್ತು, ನಾಳೆನೇ ನಾಂದಿಶಾಸ್ತ್ರ ಚಪ್ರಶಾಸ್ತ್ರ ಅಂತಾರೆ. ಏನೇ ಹೇಳಿ ಗಿರಿಜಕ್ಕ, ನಿಮ್ಮದು ನಿಮ್ಮ ಮನೆಯವರದ್ದು ಗಟ್ಟಿ ಗುಂಡಿಗೆ, ಹುಡುಗಿ ಜಾತಕನೇ ತೋರಿಸದೆ ಮದುವೆ ಬೇರೆ ನಿಶ್ಚಯ ಮಾಡಿದ್ದೀರಾ ಅಂತಾರೆ. ನೀವು ನಮ್ಮನೆ ಕಡೆ ಬಂದಾಗ ನಾನು ಊರಿಗೆ ಹೋಗಿದ್ದೆ, ಒಂದು ಕಾರ್ಡ್ ನೋಡಿದೆ ಅಷ್ಟೇ, ಮದುವೆ ವಿಷಯಕ್ಕೆ ಏನಾದರೂ ಬೇಕಾಗುತ್ತೆ ಅಂತ ಬಂದ್ವಿ ಅಂತಾರೆ. ಎಲ್ಲಿ ಮದುಮಗನೇ ಕಾಣ್ತಿಲ್ಲ ಅಂತಾರೆ. ಆಗ madhava ಕಾಲಿಗೆ ಬ್ಯಾಂಡೇಜ್ ಹಾಕ್ಕೊಂಡು ಕೂತಿರೋದನ್ನು ಗಿರಿಜಾ ನೋಡಿ madhava ಅಂತ ಓಡಿ ಬರ್ತಾರೆ. nandann ಬಂದು, madhava ಏನು ಇದು, ಕಾಲಿಗೆ ಏನು ಮಾಡ್ಕೊಂಡೆ ಅಂತಾರೆ. ಅಮ್ಮ ಅದು ಅಣ್ಣ ಅವರು ಬಾಸ್ಗೆ ಇನ್ವಿಟೇಷನ್ ಕೊಡೋಕೆ ಹೋಗಿದ್ದ, ಆವಾಗ ಬರ್ತಾ ಸಣ್ಣ ಆಕ್ಸಿಡೆಂಟ್ ಆಯಿತು ಅಮ್ಮ, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದ್ವಿ ಅಂತಾನೆ ಕೇಶವ. ಏನು ಆಕ್ಸಿಡೆಂಟಾ ಅಂತಾರೆ nandann. ಹೌದಪ್ಪ, ಒಬ್ಬ ಕಾರ್ನವನು ಬಂದು ಮಾಧವಣ್ಣನ ಬೈಕಿಗೆ ಗುದ್ದಿದ್ದಾನೆ ಅಂತಾನೆ ವಲ್ಲಭ. ಅಯ್ಯೋ ದೇವರೇ, ಏನೋ madhava ಇಂಥ ಕೆಲಸ ಮಾಡ್ಕೊಂಡಿದ್ಯಾ, ನಾಳೆಯಿಂದ ಮದುವೆ ಶಾಸ್ತ್ರ ಶುರು ಆಗ್ತಿದೆ, ನೀನು ನೋಡಿದರೆ ಅಯ್ಯೋ ಅಂತ ಅಳ್ತಾರೆ ಗಿರಿಜಾ. ಏನೋ madhava, ಮದುಮಗ ಕಣೋ ನೀನು, ಜವಾಬ್ದಾರಿಯಿಂದ ಗಾಡಿ ಓಡಿಸ್ಬಾರ್ದಾ, ತುಂಬ ನೋವಾಗ್ತಿದೆಯೇನೋ, ಡಾಕ್ಟರ್ ಏನಂದರು, ಎಷ್ಟು ದಿನ ಬೇಕು ಇದು ಹುಷಾರಾಗೋಕೆ ಅಂತಾರೆ nandann. ಮಿನಿಮಮ್ ಅಂದರು ಮೂರು ವಾರ ರೆಸ್ಟ್ ಬೇಕಂತೆ ಅಪ್ಪ ಅಂತಾನೆ ವಲ್ಲಭ. ನಂತರ ಮಾರನೇ ದಿನ ಶಾಸ್ತ್ರ ಶುರುವಾಗುತ್ತೆ. ನಂದಣ್ಣ ಅಂತೂ ಇಂತೂ ಮಗನ ಮದುವೆ ಶಾಸ್ತ್ರ ಎಲ್ಲ ಶುರು ಮಾಡೇ ಬಿಟ್ರಿ ನೋಡಿ, ನೀವು ಪಣ ತೊಟ್ಟ ಹಾಗೆ ಮಗನ ಮದುವೆನ ಸಂಕ್ರಾಂತಿ ಒಳಗೆ ಮಾಡಿ ಮುಗಿಸ್ತಿದ್ದೀರಾ ಅಂತಾರೆ ಒಬ್ಬರು. ಅಯ್ಯೋ ಇದರಲ್ಲಿ ನಂದೇನಿದೆ, ಎಲ್ಲ ದೇವರಿಚ್ಛೆ ಸುಶೀಲಕ್ಕ ಅಂತಾರೆ nandann. ಕಂಕಣ ಕಟ್ಟೋ ಸಮಯ, ನಿನ್ನ ಬಲಗೈನ ಚಾಚಪ್ಪ ಅಂತಾರೆ ಪುರೋಹಿತರು. ಆಗ ಅವನ ಕೈಗೆ ಬೇಡಿನ ಹಾಕ್ತಾರೆ ಪೊಲೀಸರು. ಕೇಶವ ವಲ್ಲಭ ಅಂದರೆ ಅವರೇನಾ, ಕರ್ಕೊಂಡು ನಡೀರಿ ಅವರನ್ನು ಅಂತಾರೆ ಇನ್ಸ್ಪೆಕ್ಟರ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.